ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಚ್ಯುತ್ ಮತ್ತು ಭೂಮಿ ಬದುಕಲ್ಲಿ ದೊಡ್ಡ ತಿರುವೆ ಸಂಭವಿಸ್ತದೆ. ಹಾಗಿದ್ರೆ ಈ ಒಂದು ತಿರುವಿಗೆ ಕಾರಣವಾದಂಥ ಅಪ್ಪು ನಿಜಕ್ಕೂ ಕೂಡ ಮನೆಯವ್ರ ಕೈಗೆ ಸಿಕ್ಕಿ ಬೀಳ್ತಾರೆ. ಅದರ ಜೊತೆಗೆ ಇಲ್ಲಿ ತೊಟ್ಟಿಲ ಶಾಸ್ತ್ರದ ಸಂಭ್ರಮ ನಡೀತಾ ಇದೆ, ಅದರಲ್ಲೂ ಕೂಡ ಒಂದು ಮಹಾ ತಿರುವು ಇದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ ಮತ್ತು ಭೂಮಿ ಹಾಸ್ಪಿಟಲ್ಗೆ ಹೋಗ್ತಾರೆ. Because ಇಲ್ಲಿ ತಲೆ ಸುತ್ತು ವಾಮಿಟ್ ಎಲ್ಲವೂ ಕೂಡ ಆಗ್ತಿರುತ್ತೆ ಭೂಮಿಗೆ. ಅದೇ ಕಾರಣಕ್ಕೆ ಬ್ಲಡ್ಡನ್ನು ಕೊಟ್ಟು ಟೆಸ್ಟ್ಗೆ ಅಂತ ಹೇಳಿ ಬಂದಿರ್ತಾರೆ. ಇದರ ನಡುವೆ ಮನೆಯವರಿಗೂ ಕೂಡ ಒಂದು ವಿಷಯವನ್ನು ತಿಳಿಸ್ತಾರೆ. ಆಲ್ರೆಡಿ ಸಂಗೀತ ಅವರು ಭೂಮಿ ಪ್ರೆಗ್ನೆಂಟ್ ಆಗಿರ್ಬೋದು ಅನ್ನೋ ಒಂದು ಡೌಟಲ್ಲಿ ಇರ್ತಾರೆ. ಅದೇ ಕಾರಣಕ್ಕೆ ಬ್ಲಡ್ ರಿಪೋರ್ಟನ್ನು ತಗೋಬೇಕು ಅನ್ನೋ ಕಾರಣಕ್ಕೆ ಡಾಕ್ಟರ್ಗೆ ಕಾಲ್ ಮಾಡ್ತಾರೆ. Because ಅವರು ಫ್ಯಾಮಿಲಿ ಫ್ರೆಂಡ್ ಆಗಿರುವುದರಿಂದ, ಡಾಕ್ಟರ್ ಕೂಡ ಅವರ ಫ್ಯಾಮಿಲಿ ಡಾಕ್ಟರ್ ಆಗಿರುವುದರಿಂದಾಗಿ ಇಲ್ಲಿ ಸಂಗೀತ ಅವರು ಕೇಳ್ತಿದ್ದಾಗೆ ಒಂದು ರಿಪೋರ್ಟನ್ನು ಹೇಳ್ಬಿಡ್ತಾರೆ. ಒಂದು ರಿಪೋರ್ಟಲ್ಲಿ ಭೂಮಿ ಪ್ರೆಗ್ನೆಂಟ್ ಅಂತ ಬಂದಿರುತ್ತೆ. ಅದನ್ನು ಕೇಳಿದ ನಿಜವಾಗ್ಲೂ ಕೂಡ ತುಂಬಾ ಖುಷಿ ಆಗ್ಬಿಡ್ತಾರೆ ಸಂಗೀತ ಅವರು. ಮನೆಯವರು ಎಲ್ಲರನ್ನ ಕೂಡ ಕರೆದು ಸಿಹಿ ಹಂಚುತ್ತಿದ್ದಾರೆ. ಇದರ ನಡುವೆ ಅಚ್ಯುತ್ ಮತ್ತು ಭೂಮಿ ಖಂಡಿತವಾಗ್ಲೂ ಯಾವುದೇ ರೀತಿಯ ಎಡವಟ್ಟು ಆಗಿರುವುದಿಲ್ಲ ಅಂತಾನೆ ಅನ್ಕೋತಿರ್ತಾರೆ. ಬಟ್ ಅವ್ರಿಗೆ ಶಾಕಿಂಗ್ ವಿಷಯ ಕಾಣ್ತಿದೆ. Because ರಿಪೋರ್ಟ್ನಲ್ಲಿ ಭೂಮಿ ಪ್ರೆಗ್ನೆಂಟ್ ಅಂತ ಬಂದಿರುತ್ತೆ. ಈ ಒಂದು ವಿಷಯವನ್ನ ಕೇಳಿದ ನಿಜವಾಗ್ಲೂ ಕೂಡ ಇಬ್ರು ಕೂಡ ಮುಖ ಮುಖ ನೋಡ್ಕೋತಿದ್ದಾರೆ. ಈ ಕಡೆ ಅಪ್ಪು ಅಂತೂ ಇದನ್ನ ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ತದನಂತರ ಇದಕ್ಕೆಲ್ಲ ಕಾರಣ ಯಾರು, ಏನು ಅಂತ ಹೇಳಿ ಭೂಮಿಯ ಜೊತೆ ಯೋಚನೆ ಮಾಡ್ತಿದ್ದಾರೆ. Because ನಾವಂತೂ ನಮ್ಮ ಗೆರೆಯನ್ನ ದಾಟಿಲ್ಲ, ಆದ್ರೂ ಕೂಡ ಈ ಒಂದು ಟೆಸ್ಟ್ ರಿಪೋರ್ಟ್ ಹೇಗೆ ಬರೋಕ್ ಸಾಧ್ಯ ಅಂತ ಹೇಳಿ ಇಬ್ರು ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ. ಇದರ ನಡುವೆ ಅಪ್ಪುನೇ ಇದನ್ನೆಲ್ಲ ಮಾಡಿದ್ದು ಅನ್ನೋ ಸತ್ಯ ದೇವ್ಯಾನಿಗೆ ಗೊತ್ತಾಗುತ್ತೆ. ಇಲ್ಲಿ ಅಪ್ಪುನೇ ಸಿಸ್ಟರ್ಗೆ ದುಡ್ಡು ಕೊಟ್ಟು ರಿಪೋರ್ಟನ್ನ ಬದಲಾಯಿಸಿದ್ದು. Because ಈ ಒಂದು ಮುಖಾಂತರ ಇಲ್ಲಿ ಭೂಮಿ ಯಾವುದೇ ರೀತಿ ಪ್ರೆಗ್ನೆಂಟ್ ಆಗಿಲ್ಲ, ಇವರಿಬ್ರು ಮಾ ಮದುವೆನೇ ಆಗಿಲ್ಲ ಅನ್ನೋದು ಸಾಬೀತುಪಡಿಸ್ಬೇಕು ಅನ್ನೋದು ಅಪ್ಪುನ ಇಂಟೆನ್ಷನ್ ಆಗಿರುತ್ತೆ. ಈ ಒಂದು ವಿಷಯವನ್ನ ದೇವಯಾನಿ ಕೇಳ್ತಿದ್ದಾಗೇನೆ ಇಲ್ಲಿ ಅಪ್ಪು ಕಪಾಳಕ್ಕೆ ಬಾರಿಸ್ತಾರೆ. ಈ ಕಡೆ ಅಪ್ಪು ಅಂತೂ ಸಿಡ್ತಾ ಇರ್ತಾರೆ, ಏನಿದು ಅತ್ತೆ, ನನಗೆ ಯಾಕೆ ಹೊಡೆದ್ರಿ, ನನ್ನ ಗಂಡನೇ ಒಂದಿನ ನನ್ನ ಮುಂದೆ ಧೈರ್ಯವಾಗಿ ಮಾತಾಡಲ್ಲ ಅಂತ. ಇನ್ನೇನು ಮಾಡಬೇಕು, ನೀನು ಮಾಡಿರೋ ಎಡ್ವರ್ಟ್ಗೆ ನಿಜಕ್ಕೂ ಕೂಡ ನೀನು ಮಾಡಿರೋ ಕೆಲಸದಿಂದ ನೀನು ಅನ್ಕೊಂಡಿರೋದು ಆಗತ್ತೆ ಅಂತ ಅನ್ಕೊಂಡಿದ್ಯಾ? ರಿಪೋರ್ಟನ್ನು ಚೇಂಜ್ ಮಾಡಿ ಅವರು ಪ್ರೆಗ್ನೆಂಟ್ ಆಗಿಲ್ಲ ಅನ್ನೋ ಕಾರಣಕ್ಕೆ ಮನೆಯವ್ರು ಯಾರು ಅವರ ಮದುವೆನೇ ಆಗಿಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ. ನಾಲ್ಕೈದು ವರ್ಷ ಆಗತ್ತೆ ಇತ್ತೀಚೆಗೆ ಮಕ್ಕಳು ಮಾಡ್ಕೊಳ್ಳೋದು, ಅಂಥದ್ರಲ್ಲಿ ನೀನು ಇಂಥ ಒಂದು ಸಾಹಸಕ್ಕೆ ಕೈ ಹಾಕಿ ಎಡ್ವರ್ಟ್ ಮಾಡ್ಕೊಂಡಿದ್ಯಲ್ಲ, ಖಂಡಿತವಾಗ್ಲೂ ಈ ಕಡೆ ಅಜಿತ್ ಏನಾದರೂ ಹೋಗಿ ಏನಾಯಿತು ಏನು ಅಂತ ಚೆಕ್ ಮಾಡಿದ್ರೆ, ರಿಪೋರ್ಟ್ ಚೇಂಜ್ ಆಗಿರೋ ವಿಷಯ ಗೊತ್ತಾದರೆ, ಆ ನರ್ಸ್ ನಿನ್ನ ಹೆಸರು ಬಾಯ್ಬಿಟ್ರೆ ನಿನ್ನ ಕತೆ ಏನಾಗುತ್ತೆ ಅಂತ ಗೊತ್ತಾ ಅಂತ. ಅಯ್ಯೋ ದಯವಿಟ್ಟು ಅಂತ ನೀವೇ ನನ್ನನ್ನು ಕಾಪಾಡಬೇಕು, ಯಾವುದೇ ಕಾರಣಕ್ಕೂ ಕೂಡ ನನ್ನ ಹೆಸರು ಆಚೆ ಬರಬಾರ್ದು ಅಂತ. ನಾನು ಏನು ಮಾಡಲಿ, ಈಗಲೇ ನಿಮ್ಮಮ್ಮಂಗೆ ನೀನು ಬಂದರೆ ಯಾಕಪ್ಪ ಮಗಳು ಬಂದ್ಲು ಅಂತ ಅನ್ಸತ್ತೆ, ಸಾಕಾಕೋಕೆ ನೋಡ್ತಿರ್ತಾಳೆ ಗಂಡನ ಮನೆಗೆ, ಅಂಥದ್ರಲ್ಲಿ ನೀನು ಇಂಥ ಕೆಲಸ ಮಾಡಿದ್ಯಾ ಅಂತ ಗೊತ್ತಾದರೆ ಖಂಡಿತ ಮನೆಯವ್ರು ಯಾರೂ ಕೂಡ ನಿನ್ನ ಮನೆ ಒಳಗಡೆನೆ ಸೇರಿಸೋದಿಲ್ಲ ಅಂತ ಹೇಳ್ತಿದ್ದಾರೆ. ಪ್ಲೀಸ್ ಅತ್ತೆ, ನೀವೇ ಹೇಗಾದರೂ ಮಾಡಬೇಕು ಅಂತ ಹೇಳಿ ಅಪ್ಪು ದೇವ್ಯಾನಿಯನ್ನು ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಈ ಕಡೆ ದೇವ್ಯಾನಿಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ತೋಚ್ತಾ ಇಲ್ಲ. ಇದರ ನಡುವೆ ಆ ಕಡೆ ಭೂಮಿ ಮತ್ತು ಅಚ್ಯುತ್ ಇಬ್ಬರು ಕೂಡ ಒಂದು ಡಿಸೈಡ್ ಮಾಡ್ಕೋತಾರೆ, ನಾವು ಮತ್ತೆ ಹೋಗಿ ಮತ್ತೊಂದು ಡಾಕ್ಟರ್ ಹತ್ರ ಹೋಗಿ ಸೆಕೆಂಡ್ ಒಪಿನಿಯನ್ನ ತಗೊಳ್ಳೋಣ, ಖಂಡಿತ ಏನಾದರೂ ಎಡ್ವರ್ಟ್ಗೆ ಆಗಿದ್ರೆ ಗೊತ್ತಾಗ್ಬಿಡುತ್ತೆ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಹೊರಗಡೆ ಬರ್ತಾರೆ, ಈ ಕಡೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು ಅಮ್ಮ ಅಂತ ಹೇಳೋದ್ರ ಬದಲು ಇಲ್ಲಿ ಅಜಿತ್ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತಿದ್ದೀವಿ, ಅಲ್ಲಿ ಭೂಮಿ ಮಾಡೋ ಟೀನ ತುಂಬ ಜನ ಮಿಸ್ ಮಾಡ್ಕೋತಾರೆ, ಭೂಮಿ ಟೀ ಇಲ್ಲ ಅಂದರೆ ಬದುಕೋದೇ ಇಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಮಿಸ್ ಮಾಡ್ಕೋತಾರೆ. ಅದೇ ಕಾರಣಕ್ಕೋಸ್ಕರ ಭೂಮಿ ಹೇಗೆ ಟೀ ಮಾಡ್ತಾಳೆ ಅನ್ನೋದನ್ನು ಬೇರೆಯವ್ರಿಗೆ ಹೇಳ್ಕೊಟ್ಟು ಇವತ್ತು ಒಂದಿನ ಕರ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳ್ತಾರೆ. Because ಅವ್ರಿಗೆ ಗೊತ್ತಿರುತ್ತೆ ಸಂಗೀತ ಅವರು ಯಾವುದೇ ಕಾರಣಕ್ಕೂ ಕೂಡ ಭೂಮಿಯನ್ನು ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಕೆಲಸಕ್ಕೆ ಬಿಟ್ಕೊಡೋದಿಲ್ಲ ಅಂತ. ಅದಕ್ಕೋಸ್ಕರನೇ ಅಚ್ಯುತ್ ಭೂಮಿ ಈ ರೀತಿ ಮಾತನಾಡ್ತಾರೆ. ಈ ಕಡೆ ಸಂಗೀತ ಅವರಂತೂ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ, ನನ್ನ ಸೊಸೆಯನ್ನು ಇನ್ನು ಮುಂದೆ ಅವಳಿಗೆ ಮಗು ಆಗೋ ತನಕ, ಮಗುಗೆ ಒಂದು ವರ್ಷ ತುಂಬೋ ತನಕ, ವರ್ಷದ ಬರ್ಡೇ ಆಗೋ ತನಕ ಅವಳನ್ನು ಈ ಮನೆಯಿಂದ ಹೊರಗಡೆ ಕಳಿಸೋದಿಲ್ಲ, ಈ ಮನೇಲಿ ಅವಳನ್ನ ಒಂದು ಸಣ್ಣ ಕೆಲಸ ಮಾಡಿಸೋಕೆ ಬಿಡ್ತಿಲ್ಲ ನಾನು, ಅಂಥದ್ರಲ್ಲಿ ಅವಳನ್ನು ನಾನು ಹೊರಗಡೆ ಕಳಿಸ್ತೀನಿ ಅಂದ್ಕೊಂಡಿದ್ದೆ ಅಂದಾಗ ಪ್ಲೀಸ್ ಅಮ್ಮ ಅರ್ಥ ಮಾಡ್ಕೊ, ಜಸ್ಟ್ ಒನ್ ಡೇ ಅಷ್ಟೇ, ಇವತ್ತು ಒಂದಿನ ಹೋಗಿ ಕರ್ಕೊಂಡು ಬಂದ್ಬಿಡ್ತೀನಿ ಅಂದಾಗ ಒಂದಿನನೂ ಇಲ್ಲ ಅರ್ಧ ದಿನನೂ ಇಲ್ಲ, ಸುಮ್ಮನೆ ಹೋಗ್ತಾರೋ, ನನಗೆ ಅರ್ಥ ಆಗುತ್ತೆ ಭೂಮಿ ಟೀನ ಯಾರು ಮಿಸ್ ಮಾಡ್ಕೋತಾರೋ ಏನೋ, ಭೂಮಿಯನ್ನು ನೀನು ಮಿಸ್ ಮಾಡ್ಕೋತೀಯ ಅಂತ. ಒಳ್ಳೆಯದೇ ಆಯಿತು, ತುಂಬ ಹೊತ್ತು ಜಾಸ್ತಿ ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀಯ ನೀನು, ಇನ್ನು ಮುಂದೆನಾದರೂ ಸುಮ್ಮನೆ ಈಗ ಹೋಗು, ನೀನು ಮಾತ್ರ ಹೋಗಬೇಕು ಅಷ್ಟೇ, ಯಾವುದೇ ಕಾರಣಕ್ಕೂ ಭೂಮಿಯನ್ನು ಕಳಿಸೋದಿಲ್ಲ ಅಂತ ಸಂಗೀತ ಅವರು ಹೇಳ್ತಾರೆ. ಈ ಕಡೆ ಅಜಿತ್ಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಸತ್ಯನ ಕಾಲ್ ಮಾಡ್ತಾರೆ, ಸತ್ಯನ ನಾನು ನಿಮ್ಮನ್ನು ಭೇಟಿ ಆಗಬೇಕು ಬನ್ನಿ ಅಂತ ಕರೀತಾರೆ. ಕೊನೆಗೂ ಅಜಿತ್ ಮತ್ತು ಸತ್ಯನ ಇಬ್ಬರು ಕೂಡ ಗಾಡೀಲಿ ಹೋಗಬೇಕಿದ್ರೆ ಟ್ರಾಫಿಕ್ ಜಾಮ್ ಆಗತ್ತೆ. ಅದರ ನಡುವೆ ಭೂಮಿಯಲ್ಲಿ ಪ್ರೆಗ್ನೆಂಟ್ ಆಗಿ ಬಂದಿದೆ, ಏನಿದು ಸಾಹೇಬ್ರೆ, ಎಂಥ ಮೋಸ ಮಾಡಿಬಿಟ್ರಿ, ನಮ್ಮ ಅಮ್ಮನಿಗೋಸ್ಕರ ಮದುವೆ ಆಗಿತ್ತು, ಆದರೆ ನನ್ನ ನಂಬಿಕೆಗೆ ದ್ರೋಹ ಮಾಡಿಬಿಟ್ರಲ್ಲ, ಇಂಥ ಸ್ಥಿತಿಗೆ ತಂದುಬಿಟ್ರಲ್ಲ, ನೀವು ಇಂಥ ಕೆಲಸ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ, ಹಾಗೆ ಹೀಗೆ ಅಂತ ಹೇಳಿ ಅಚ್ಯುತ್ನ ತರಾಟೆಗೆ ತಗೋತಿರ್ತಾರೆ. ಈ ಕಡೆ ಅಚ್ಯುತ್ ನೋಡಿದ್ದೆ ಹಾಗೆ ಬೆರಗಾಗಿ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಅಷ್ಟರಲ್ಲಿ ಒಂದು ಲೇಡಿ ಬಂದಿದೆ, ಸರ್ ಏನಿದು ಸರ್, ನೀವು ಇನ್ಸ್ಪೆಕ್ಟರ್ ಅಜಿತ್ ಅವರಲ್ವಾ, ನಿಮ್ಮ ಬಗ್ಗೆ ನಮಗೆ ತುಂಬ ಅಭಿಮಾನ ಇದೆ, ಈಗ ನೋಡಿ ಸರ್ ಟ್ರಾಫಿಕ್ ಜಾಮ್ ಆಗ್ತದೆ, ದಯವಿಟ್ಟು ಇಲ್ಲಿಂದ ಹೊರಡಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಜಿತ್ಗೆ ಹೋಗೋಕೆ ಆಗ್ತಿಲ್ಲ, because ಅಲ್ಲಿ ಭೂಮಿ ತಲೆ ತಿಂತಿದ್ದಾರೆ, ಇದು ಎಲ್ಲವೂ ಕೂಡ ಅಜಿತ್ ಅಸಂಪ್ಷನ್ ಆಗಿದೆ. ಬಟ್ ಇಲ್ಲಿ ಟ್ರಾಫಿಕ್ ಜಾಮ್ ಆಗಿರೋದು ಗಮನಕ್ಕೂ ಕೂಡ ಬರ್ತಾ ಇಲ್ಲ ಅಜಿತ್ಗೆ, ಯಾರು ಎಷ್ಟು ಹೇಳಿದ್ರು ಕೂಡ. ತದನಂತರ ಇಲ್ಲಿ ಸತ್ಯನ, ಈ ಅಜಿತ್ ಏನು ಮಾಡ್ತಿದ್ಯಾ ನೀನು, ಟ್ರಾಫಿಕ್ ಆಗಿದೆ ಸುಮ್ಮನೆ ನಡಿಯ ಅಂದಾಗ ಅಯ್ಯೋ ಅಂತ ಅಂದ್ಕೊಂಡಿದ್ದೆ. ಅಜಿತ್ ಅಲ್ಲಿಂದ ಹೋಗ್ತಾರೆ. ನಂತರ ಪೊಲೀಸ್ ಸ್ಟೇಷನ್ಗೆ ಬರ್ತಿದ್ದಾಗೆ ಏನು ಆಯಿತು ಅಜಿತ್, ಟ್ರಾಫಿಕ್ ಜಾಮ್ ಮಾಡಿಸ್ಬಿಟ್ಟಿದ್ಯಲ್ಲ ನೀನೇ ಅಂತ ಹೇಳ್ತಿದ್ರೆ ಇಲ್ಲಿ ಭೂಮಿ ಪ್ರೆಗ್ನೆಂಟ್ ಆಗಿರೋ ವಿಷಯ ಅಂತ ಹೇಳಿ ಹೇಳಿದಾಗ ಸದಾಶಿವ ಅವರು ಅದನ್ನು ಕೇಳಿಸ್ಕೊಂಡಿದ್ದೆ. ಒಟ್ಟಾರೆ ಎಲ್ರಿಗೂ ಕೂಡ ಹೇಳಬೇಕು ಭೂಮಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅನ್ನೋ ವಿಷಯವನ್ನ ಅಂತ ಹೇಳಿ ಹೊರಟ್ಬಿಡ್ತಾರೆ. ಈ ಕಡೆ ಏನು ಮಾತಾಡ್ತಿದ್ಯಾ ಅಚ್ಯುತ ನೀನು, ಭೂಮಿ ಪ್ರೆಗ್ನೆಂಟ್ ಅಂದಾಗ ಹೌದು ಸತ್ಯಣ್ಣ ಭೂಮಿ ಪ್ರೆಗ್ನೆಂಟ್ ಅಂತ ಬಂದಿದೆ ಅಂದಾಗ ಏನು ಏನು ಮಾಡಿಬಿಟ್ಟೆ ನೀನು, ಪಾಪ ಹುಡುಗಿ ಅಮ್ಮನ ಬಿಡಿಸ್ಕೋಬೇಕು ಅಂತ ಮದುವೆ ಆಗಿದ್ದು, ಅಂಥದ್ರಲ್ಲಿ ನೀನು ಇಂಥ ಕೆಲಸ ಮಾಡಿಬಿಟ್ಟಿದ್ಯಲ್ಲ ಅಂತ ಹೇಳಿ ಸತ್ಯನ ಕೇಳ್ತಿದ್ರೆ ಇನ್ನೇನು ಮಾಡೋದು, ನಿಜವಾಗ್ಲೂ ನನಗೆ ಏನು ಮಾಡಬೇಕು ಅಂತಲೇ ತೋಚ್ತಿಲ್ಲ, ಇದ್ರಲ್ಲಿ ಏನು ಎಡವಟ್ಟಾಗಿದೆ ಗೊತ್ತಾ? ನಿಜಕ್ಕೂ ಕೂಡ ಪಾನಿಪುರಿ ತಿಂದು ಕೆಲಸ ಮಾಡಿ ಅವಳಿಗೆ ವಾಮಿಟಿಂಗು, ತಲೆ ಸುತ್ತಿತು. ಅದಕ್ಕೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಬ್ಲಡ್ ಟೆಸ್ಟ್ಗೆ ಅಂತ ಬ್ಲಡ್ ಕೊಟ್ಬಿಟ್ಟು ಬಂದರೆ ಈ ಕಡೆ ರಿಪೋರ್ಟ್ ಅವಳು ಪ್ರೆಗ್ನೆಂಟ್ ಅಂತ ಬಂದಿದೆ. ಅಮ್ಮ, ಮನೆಯವ್ರು ಎಲ್ಲರೂ ಕೂಡ ನಂಬ್ಕೊಂಡಿದ್ದಾರೆ. ಈ ಕಡೆ ನಮ್ಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಸೆಕೆಂಡ್ ರಿಪೋರ್ಟ್ ತೊಗೊಳ್ಳೋಣ ಅಂದರೂ ಕೂಡ ಭೂಮಿಯನ್ನು ಮನೆಯಿಂದ ಆಚೆ ಕಳಿಸ್ತಿಲ್ಲ, ತಲೆ ಕೆಟ್ಟೋಗಿದೆ ಅಂತ ಹೇಳಿದಾಗ ಈ ಕಡೆ ಸತ್ಯನ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ವಲ್ಲಪ್ಪ. ನಿಜಕ್ಕೂ ಕೂಡ ಈ ವಿಷಯ ನಿಜ ಆಗಿದ್ದಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಹೇಳಿ ಇಲ್ಲಿ ಸತ್ಯಣ್ಣ ಕೂಡ ಹೇಳ್ತಾರೆ. ಈ ಕಡೆ ಅಚ್ಯುತ ಸತ್ಯಣ್ಣ ಸುಮ್ಮನೆ ಏನು ಮಾಡಬೇಕು ಅಂತ ತೋರಿಸ್ತಿಲ್ಲ ಹೇಳಿ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ದೇವಯಾನಿ ಅಂತೂ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಅಚ್ಯುತ್ ಮತ್ತು ಭೂಮಿ ಈ ರೀತಿ ಮೋಸ ಮಾಡ್ತಿದ್ದಾರೆ ಅನ್ನೋದನ್ನು ನಾವು ಸಾಬೀತುಪಡಿಸೋಕ್ಕಾಗೋದಿಲ್ಲ. ಭೂಮಿ ಪ್ರೆಗ್ನೆಂಟ್ ಅಲ್ಲ ಅಂತಕ್ಕಂಥ ಒಂದು ರಿಪೋರ್ಟನ್ನು ತೊಗೊಂಡು ಹೋದರೆ ಹೇಗೆ ಬಂತು ಇದು ಏನು ಅಂದಾಗ ನೀನೇ ಸಿಗ್ಬೀಳ್ತೀಯ, ಏನು ಮಾಡಬೇಕು ಗೊತ್ತಾಗ್ತಿಲ್ವಲ್ಲ ಅಂತ ಹೇಳಿ ದೇವಯಾನಿ ಅಪ್ಪು ಹತ್ರ ಮಾತನಾಡ್ತಿದ್ದಾರೆ. ತದನಂತರ ಅಚ್ಯುತ ಮನೆಗೆ ಬರ್ತಾರೆ. ಈ ಕಡೆ ಭೂಮಿಯನ್ನು ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಈ ಕಡೆ ಭೂಮಿಗೆ ಏನು ಮಾಡಬೇಕು ಅಂತ ತೋಚ್ತಾನೆ ಇಲ್ಲ. ಇದರ ನಡುವೆ ಇಲ್ಲಿ ನಚ್ಚಿ ಮನೆಗೆ ಬರ್ತಾರೆ. ನಚ್ಚಿ ಮನೆಗೆ ಬಂದದೆ ಎಲ್ಲರನ್ನೂ ಕೂಡ ಕರ್ಕೊ ಕರೀತಾರೆ. ಎಲ್ಲರೂ ಕೂಡ ಬರ್ತದಾಗೆ ಸರ್ಪ್ರೈಸ್ ಆಗಿ ಒಂದು ಗಿಫ್ಟ್ ಅಂತ ಹೇಳಿ ತೋರಿಸ್ತಿದ್ದಾರೆ. ಅದು ಅಜಿತ್ ಮತ್ತು ಭೂಮಿಗೆ ನಚ್ಚು ತರೆದಿರ್ತಕ್ಕಂಥ ಒಂದು ಬಿಗ್ ಗಿಫ್ಟ್ ಆಗಿದೆ. ಅದು ಬೇರೆ ಏನೂ ಅಲ್ಲ, ತೊಟ್ಟಿಲು. ಆ ತೊಟ್ಟಿಲನ್ನು ನೋಡ್ತಿದ್ದಾಗ ಎಲ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ನಂತರ ಕೃಷ್ಣ ವಿಗ್ರಹವನ್ನು ತಗೊಂಡು ಬಂದು ಇಲ್ಲಿ ಇಡು ಅಂತ ಹೇಳಿ ಅಜಿತ್ ಕೈಯಿಂದ ಭೂಮಿಗೆ ಕೃಷ್ಣ ವಿಗ್ರಹವನ್ನು ಭೂಮಿ ಕೈಗೆ ಕೊಡಿಸಿ ಅದನ್ನು ತೊಟ್ಟಿಲನ್ನು ಹಾಕಿಸ್ತಾರೆ. ಇದ್ರ ಮುಖಾಂತರ ತೊಟ್ಟಿಲು ಶಾಸ್ತ್ರ ಕೂಡ ನಡೀತದೆ. ಇದು ಎಲ್ಲದರ ನಡುವೆ ಮನೆಗೆ ಗೆಸ್ಟ್ ಬರ್ತಿದ್ದಾರೆ. ಅದು ಬೇರೆ ಯಾರು ಅಲ್ಲ, ಇಲ್ಲಿ ಶ್ರವಣ್ ಅವರ ಹೆಂಡ್ತಿನ ಅಂತ ಅನ್ಕೊಂಡ್ರೆ ಖಂಡಿತ ಶ್ರವಣ್ ಅವರ ಹೆಂಡತಿ ಇರ್ತಕ್ಕಂಥ ವಟ್ಟಾರದಲ್ಲಿರ್ತಕ್ಕಂಥ ಜನಗಳು ಎಲ್ಲರೂ ಕೂಡ ಭೂಮಿಯನ್ನ ಹಾರೈಸೋದಕ್ಕೆ ಮನೆಗೆ ಬರ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿ.